Hello all, welcome backs to my channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ಅನ್ಕೋತೀನಿ. ನಾವೆಲ್ಲರೂ ಸ್ಯಾಟರ್ಡೆ ಮತ್ತು ಸಂಡೇ ಫ್ರೀ ಇದ್ದಿರೋದ್ರಿಂದ ಸೊ ಬಂಡಿ ಮಹಾಂಕಾಳಮ್ಮನ ದೇವಸ್ಥಾನಕ್ಕೆ ಹೋಗಿದ್ವಿ. ತಡೆ ಹೊಡೆಸ್ಬೇಕಿತ್ತು, ಸೊ ಅದಕ್ಕೋಸ್ಕರ ತುಂಬಾ ದೃಷ್ಟಿಯಾಗಿತ್ತು ರೂಪ ಅವರಿಗೆಲ್ಲ. ಅದಕ್ಕೆ ನಾನು ವರ್ಷ ಎಲ್ಲರೂ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಹಾಗೆ ನಿಮ್ಮೆಲ್ರಿಗೂ ದೇವಸ್ಥಾನ ಎಲ್ಲ ಎಲ್ಲ ತೋರಿಸ್ಕೊಂಡು ಬರೋಣ ಅಂತ. ಹಾಗೆ ತುಂಬಾ ಒಳ್ಳೆ ದೇವಸ್ಥಾನ, ತುಂಬ ಪ್ರಸಿದ್ಧವಾದಂಥದ್ದು. ಅದು ಬಂಡೆನಲ್ಲೇ ಮೂಲ ಉದ್ಭವ ಆಗಿರೋ ಒಂದು ಬಂಡಿ ಮಹಾಂಕಾಳಮ್ಮ ಅಂತ ಅದಕ್ಕೆ ಹೆಸರು. ಕೆರೆ ಎಲ್ಲ ಫಸ್ಟ್ ಮೊದಲಿತ್ತು, ಈಗೆಲ್ಲ ಪಾರ್ಕಿಂಗ್ ಏರಿಯಾ ಮಾಡಿದ್ದಾರೆ. ಆ ಕೆರೆನೆಲ್ಲ ಇದು ಮಾಡಿ ಸ್ವಲ್ಪ ನೀರೆಲ್ಲ ಇರಲಿಲ್ಲ, ಸೊ ಅದಕ್ಕೋಸ್ಕರ ಎಲ್ಲರೂ ಹೇಗಾಗುತ್ತೆ ನೋಡೋಣ ಬನ್ನಿ, ಹೋಗಿ ಬರೋಣ.
ನಾನು ನನ್ನ ಫೋನ್ ಯೂಸ್ ಮಾಡಿ ಮಾಡಿ ಇದು. ಈಗ ಹನುಮಂತ ನಗರ ಹತ್ರ ಹೋಗ್ತಾ ಇದ್ದೀವಿ. ಅಷ್ಟು ಟ್ರಾಫಿಕ್ ಏನಿಲ್ಲ. ಇನ್ನೊಂದು ಟೆನ್ ಮಿನಿಟ್ಸ್ ಇಲ್ಲ ಫೈವ್ ಮಿನಿಟ್ಸಲ್ಲಿ ರೀಚ್ ಆಗ್ತೀವಿ. ತುಂಬ ನಿಯರೆಸ್ಟ್ ಇದೆ ಹನುಮಂತ ನಗರಕ್ಕೆ. ಪೂಜೆ ಮಾಡ್ಸೋಕೆ ಅಲ್ಲಿ ಕ್ಯೂ ಇದೆಯಾ ಏನು ಅಂತ ನೋಡಬೇಕು. Let's see. ಆಮೇಲೆ ಆಶಿಕಾ ಆಶಿಕಂಗೆ ಬರಬೇಡ ಅಂದರು ಬರ್ತಾ ಇರ್ತಾಳೆ.
ಬಂದ್ಬಿಟ್ನಾ? ನಿನ್ನೆ ಬರಲ್ಲ ಅನ್ಬೇಕು. ನಾವಿವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಎಲ್ರೂ.
ನಂದಿನಿ, ವರ್ಷ ಎಲ್ಲ ಬಂದಿದ್ದಾರೆ.
ಈಗ ಇನ್ನೇನು ದೇವಸ್ಥಾನದ ಹತ್ರ ರೀಚ್ ಆದ್ವಿ. ಪಾರ್ಕಿಂಗ್ ಎಲ್ಲ ತುಂಬಾ ಜಾಗ ಇದೆ. ಕೃತಿಕ್ ಅವರು ಬರ್ತೀನಿ ಅಂದರು, ಅವ್ರು ಸ್ವಲ್ಪ ಬರೋದು ಲೇಟ್ ಆಗುತ್ತೆ ಅಂತ ಎಂಟ್ರೆನ್ಸ್ ಹೋಗ್ತಾ ಇದ್ರು. ತುಂಬ ದೊಡ್ಡ ದೇವಸ್ಥಾನ, ತುಂಬ ದೇವರುಗಳಿದೆ ಒಳಗಡೆ. ನಿಮಗೆ ಒನ್ ಅವರ್ ಟೂ ಅವರ್ಸ್ ಇಲ್ಲಿ ಹೇಗೆ ಸ್ಪೆಂಡ್ ಮಾಡ್ತೀರಾ ಟೈಮ್ ಅನ್ನೋದೇ ಗೊತ್ತಾಗಲ್ಲ. ಆರ್ಚ್ ಇರುತ್ತೆ. ಬಂಡಿ ಮಹಾಂಕಾಳಮ್ಮ ದೇವಸ್ಥಾನ ಅಂತ ತುಂಬಾ ದೊಡ್ಡ ಬೋರ್ಡ್ ಹಾಕೊಂಡಿದ್ದಾರೆ. ಹೊರಗಡೆನೂ ನಿಮಗೆ ಎಲ್ಲ ಪೂಜಾ ಸಾಮಾನು ಸಿಗುತ್ತೆ. ಆಟೋ ನಿಮ್ಗಾಗಲಿ ಕ್ಯಾಬ್ ಆಗಲಿ ಎಲ್ಲನೂ ನಿಮಗೆ ಈಸಿಯಾಗಿ ಸಿಗುತ್ತೆ. ಯಾವಾಗ ಬೇಕಾದರೂ ಬರ್ಬೋದು, ಹೋಗ್ಬೋದು. ಟೂ ವೀಲರ್ಸ್ಗಾಗಲಿ ಕಾರ್ಗಾಗಲಿ ತುಂಬ ದೊಡ್ಡ ಪಾರ್ಕಿಂಗ್ ಲಾಟ್ ಇದೆ ಇಲ್ಲಿ. ತುಂಬಾ ಚೆನ್ನಾಗಿದೆ. ಹಾಗೆ ದೇವಸ್ಥಾನ ಅಂತೂ ನೋಡೋಕ್ಕೆ ತುಂಬಾ ಕಲರ್ಫುಲ್ ಆಗಿದೆ.
ಈಗಷ್ಟೇ ದೇವಸ್ಥಾನಕ್ಕೆ ಬಂದು ರೀಚ್ ಆಗಿದ್ದೀವಿ.
ದೇವಸ್ಥಾನಕ್ಕೆ ಬಂದ್ವಿ, ಕಾರ್ ಪಾರ್ಕ್ ಮಾಡ್ತಾ ಇದ್ವಿ.
ಮೇಲೆ ಹತ್ತು ಹೋಗೋಣ ಬನ್ನಿ.
ತುಂಬಾ ಬಿಸಿಲಾಗಿತ್ತು. ನಾವು ಸ್ಯಾಟರ್ಡೆ ಬಂದಿದ್ದಿದ್ದು. ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಎಲ್ಲ ಮನೆಯಲ್ಲಿ ಶನಿವಾರ ವೆಂಕಟರಮಣ ಗೋವಿಂದಂಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ.
ಖುಷಿ ಇರೋದು
ಹಾಗೆ ಕೃತಿಕ್ ಅವರು ಬರೋದಕ್ಕೆ ವೆಯ್ಟ್ ಮಾಡ್ತಿದ್ವಿ.
ಕಾರಲ್ಲಿದ್ದಾಳ, ಬಂದು ಹೋಗ್ತಾರೆ.
ಕಾರ್ ಎಲ್ಲ ಪಾರ್ಕಿಂಗ್ ಮಾಡಿಬಿಟ್ಟು ನಾವು ಹೊರಗಡೆಯಿಂದ ಎಲ್ಲ ವೀಡಿಯೋ ಮಾಡ್ಕೊಳ್ಳೋಣ ಅಂತ.
ನೋಡ್ಕೊಂಡಲ್ಲ, ವಿಡಿಯೋ ಮಾಡ್ಕೊಂಡು ಆ ಕಡೆಯಿಂದ ಬರ್ತಾರೆ.
ಏನಿಲ್ಲ, ತುಂಬ ಎಲ್ಲ ಅದು ಇದು ಸೇಲ್ ಮಾಡ್ತಿರ್ತಾರೆ. ನೀವು ತಗೋಬೋದು ಏನು ಬೇಕು. ಕಾಲಿಗೆ ಹಾಕುವಂಥ ಕರಿಮಣಿ ಆಗಲಿ, ಶಿವಲಿಂಗ ಆಗಲಿ, ಸ್ಫಟಿಕ ಮಣಿಗಳಾಗಲಿ, ಈ ಥರ ಎಲ್ಲ ಕವಡೆ ಈ ಥರ ಎಲ್ಲ ಮಾರ್ತಿರ್ತಾರೆ. ಕೈ ಕಟ್ಟೋ ದಾರ ಅಂಥದ್ದು ಬೇಕಾದರೆ ತಗೋಬೋದು. ಹಾಗೆ ಶುಗರ್ ಕೇನ್ ಜ್ಯೂಸ್ ಎಲ್ಲ ಹೊರಗಡೆ ಇರುತ್ತೆ, ತುಂಬ ಬಿಸಿಲಿರೋ ಕಾರಣದಿಂದ. ಹಾಗೆ ಹೊರಗಡೆನೂ ನಿಮಗೆ ಪೂಜಾ ಸಾಮಾನೆಲ್ಲ ಮಾರ್ತಾರೆ. ದೇವಸ್ಥಾನದ ವತಿಯಿಂದನೂ ಒಳಗಡೆನೂ ನಿಮಗೆ ಸಿಗುತ್ತೆ ಪೂಜಾ ಸಾಮಗ್ರಿಗಳು. ಹಾಗೆ ನಿಮಗೆ ಯಾವುದೇ ಥರ ನಿಮಗೆ ಕನ್ಫ್ಯೂಷನ್ಸ್ ಇರೋಲ್ಲ. ಒಳಗಡೆ ಬಂದರೆ ನಿಮ್ಗೆ ಏನು ಬೇಕೋ ಅದೆಲ್ಲ ಸಿಗುತ್ತೆ. ನಿಂಬೆ ಹಣ್ಣಾಗಲಿ, ಎಲ್ಲ ತೆಂಗಿನಕಾಯಿ ಆಗಲಿ. ಹಾಗೆ ದೃಷ್ಟಿ ತೆಗೆಯೋದಕ್ಕೋಸ್ಕರ ಇಲ್ಲಿ ಇದು ಬಂಡೆ ಮಹಾಂಕಾಳಿ ಅಂತ ಲೈಟಿಂಗ್ ಸೆಟ್ಟಿಂಗ್ಸಲ್ಲಿ ಮಾಡಿದರೆ ರಾತ್ರಿ ಬಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ಏನಿದೆ, ನಾವು ರೈಟ್ ಸೈಡಿಂದ ಎಂಟ್ರ್ ಆಗ್ತಾ ಇದ್ದೀವಿ. ಇದು ರೈಟ್ ಸೈಡ್ ಎಂಟ್ರಿ, ಮುಂದೆಗಡೆನೂ ಎಂಟ್ರಿ ಇರುತ್ತೆ. ಸ್ವಲ್ಪ ಜನ ಕಡಿಮೆ ಇರೋದ್ರಿಂದ ಈ ಕಡೆ ಬಿಡ್ತಾರೆ. ತುಂಬ ಜನ ಜಾಸ್ತಿ ಆದರೆ ಮೇನ್ ಎಂಟ್ರೆನ್ಸ್ ಮೇನ್ ರೋಡಲ್ಲೇ ಬಿಡ್ತಾರೆ.
ಗರ್ಭಗುಡಿ ಎಲ್ಲ ಏನಿದೆ ಅದೆಲ್ಲ ಒಳಗಡೆ ಇದೆ. ಸೊ ಅದಕ್ಕೋಸ್ಕರ ಕ್ಯೂ ಇರುತ್ತೆ ತುಂಬ. ಶುಕ್ರವಾರ, ಮಂಗಳವಾರ ಈ ಥರ ಎಲ್ಲ ನೀವು ಬಂದಾಗ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಸ್ವಲ್ಪ ಫ್ರೀ ಇತ್ತು. ರೂಪ ಅವರು ತಡೆ ಹೊಡಿಸ್ಬೇಕು ಅಂತಿದ್ರು. ಅವರು ತಡೆ ಹೊಡೆಯೋ ಸಾಮಾನು ತೊಗೊಂಡು ಹಿಂದೆಗಡೆ ಪ್ಲೇಸ್ ಇದೆ, ಅದಕ್ಕೋಸ್ಕರ ಅಲ್ಲಿ ಹೋಗಿ ಕೈ ಕಾಲು ತೊಳ್ಕೊಂಡು ಮುಖ ತೊಳ್ಕೊಂಡು ಬರ್ತಾರೆ ತಡೆ ಹೊಡೆಸ್ಕೊಂಡು. ನಾನು ಪೂಜಾ ಸಾಮಾನು ತೊಗೊಳ್ತಿದ್ದೆ, ನಾನು ತಡೆ ಹೊಡೆಸ್ಕೊಳ್ಳೋದೆಲ್ಲ ಏನಿರಲಿಲ್ಲ. ಹಾಗೆ ಆಶಿಕಂಗೆ ವರ್ಷಂಗೆ ದೃಷ್ಟಿ ಎಲ್ಲ ತೆಗ್ದು ನಿಂಬೆಹಣ್ಣು ಚುಚ್ಚಕ್ಕೆ ಹೋದ್ವಿ ನಾವು. ನಿಂಬೆಹಣ್ಣಿನ ಫಲ ತೊಗೊಂಡ್ವಿ. ಹಾಗೆ ಮನೆಗೆ ದೃಷ್ಟಿ ತೆಗೆದಿಟ್ಕೊಳ್ಳೋಣ ಅಂತ ಒಂದು ನಾಲ್ಕು ನಿಂಬೆಹಣ್ಣು ತೊಗೊಂಡು ಪೂಜಾ ಸಾಮಾನು ತೊಗೊಂಡ್ವಿ. ಹಾಗೆ ಇಲ್ಲಿ ಹಾಗೆ ಇಲ್ಲಿ ಸ್ವಲ್ಪ ಮೂರ್ತಿಗಳನ್ನ ಇಟ್ಟಿರ್ತಾರೆ, ಒಂದು ಹತ್ತು ಮೂರ್ತಿಗಳು ಈ ಥರ ಬಂಡಿ ಮಹಾಂಕಾಳಮ್ಮಂದು. ತುಂಬ ಜನ ಹರ್ಸ್ಕೊಂಡಿರ್ತಾರೆ, ಸಂಕಲ್ಪ ತೊಟ್ಕೊಂಡಿರ್ತಾರೆ. ಮೂರು ದಿನ ಇಟ್ಕೊಂಡು ದೇವ್ರ ಮೂರ್ತಿ ತಗೊಂಡು ಅಲಂಕಾರ ಎಲ್ಲ ಮಾಡ್ಕೊಂಡು ಕರ್ಕೊಂಡು ಮೆರವಣಿಗೆ ಮಾಡಿಸ್ಕೊಂಡು ಕರ್ಕೊಂಡೋಗಿ ಮನೆ ಅಥವಾ ಮುಂದೆನೋ ಅಥವಾ ಮನೆ ಒಳಗಡೆನೇ ಇಟ್ಟು ಪೂಜೆ ಮಾಡಿಕೊಂಡು ಮೂ ನಾನ್ ವೆಜ್ ಊಟ ಎಲ್ಲ ಹಾಕಿಸಿ ಈ ಥರ ಎಲ್ಲ ಹಬ್ಬ ಮಾಡ್ಕೊಂಡು ತಂದು ಮತ್ತೆ ತಂದು ಅಲ್ಲಿಡ್ತಾರೆ. ಈಗ ಅಣ್ಣ ಮನೇಲಿ ಹೇಗೆ ನಾವು ಊರಿಗೆ ತೊಗೊಂಬಂದು ಪೂಜೆ ಮಾಡ್ತೀವಿ, ಆ ಥರ ಮ ಬಂಡಿ ಮಹಾಂಕಾಳಮ್ಮನ ಮನೆಗೆ ಕರ್ಕೊಂಡೋಗಿ ಪೂಜೆ ಮಾಡ್ಕೊಂಡು ಕರ್ಕೊಂಡು ಬರ್ತಾರೆ. ನಾನ್ ವೆಜ್ ಊಟ ಎಲ್ಲ ಹಾಕಿಸಿ ದೇವ್ರ ಗರ್ಭಗುಡಿ ಒಳಗಡೆ ಫೋಟೋ ಎಲ್ಲ ತೆಗಿಯೋ ಹಾಗಿಲ್ಲ. ಸೊ ಅದಕ್ಕೋಸ್ಕರ ನಾವು ಆಚೆ ಕಡೆ ಬಂದು ಸುಬ್ರಹ್ಮಣ್ಯನ ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ. ಹಾಗೆ ತೀರ್ಥ ಪ್ರಸಾದ ಎಲ್ಲ ತೊಗೊಂಡ್ವಿ. ತುಂಬ ದೇವಸ್ಥಾನ ಹಿಂದ್ಗಡೆ ಒಳಗಡೆ ಎಲ್ಲ ತುಂಬ ದೇವ್ರುಗಳ್ದು ಮೂರ್ತಿ ಇದೆ, ಅದನ್ನು ನೀವು ನಮಸ್ಕಾರ ಮಾಡ್ಕೋಬೋದು. ಇದು ಆಚೆ ಬರ್ತಾ ಇರುವಂಥದ್ದು ಗರ್ಭಗುಡಿಯಿಂದ. ಒಳಗಡೆ ಎಲ್ಲ ಫೋಟೋ ತೆಗೆಯುವ ಹಾಗಿಲ್ವಲ್ಲ, ಸೊ ಅದಕ್ಕೋಸ್ಕರ. ಹಾಗೆ ಅನ್ನದಾನ ಮಾಡೋಕ್ಕೆ ಸ್ವಲ್ಪ ದುಡ್ಡು ಸಹ ಕೊಟ್ವಿ. ಅಲ್ಲಿ ಯಾವಾಗಲೂ ಪ್ರಸಾದದ ವಿತರಣೆ ಇರುತ್ತೆ. ದಿನ ಯಾವಾಗಲಾದ್ರೂ ನೀವು ಹೋದ್ರೂ ಟೊಮೆಟೊ ಬಾತ್ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ ಅಲ್ಲಿ, ತುಂಬ ಟೇಸ್ಟಿಯಾಗಿರುತ್ತೆ. ಇಲ್ಲಿ ಲಾಡು ಎಲ್ಲ ಏನಿದೆ ಅಮ್ಮ ತಗೋತಿದ್ರು, ಸೆವೆಂಟಿ ರುಪೀಸ್ ಅಂತೆ ಒಂದು ಲಾಡು. ಅದನ್ನ ಒಂದು ತೊಗೊಂಡು ಅಲ್ಲೇ ಎಲ್ಲ ತಿನ್ಕೊಂಡ್ವಿ. ನಾವೆಲ್ಲ ತುಂಬ ಜನ ಇದ್ವಲ್ಲ, ಅನ್ವಿಕಾಗೆ ಆಶಿಕಾಗೆ ಲಾಡು ಅಂದರೆ ತುಂಬಾ ಇಷ್ಟ. ನಾವು ಹೋಗೋಷ್ಟ್ರಲ್ಲಿ ಪ್ರಸಾದ ಖಾಲಿಯಾಗಿತ್ತು, ತರಕ್ಕೆ ಹೋಗಿದ್ರು. ಕುಂಕುಮ ತೀರ್ಥ ಪ್ರಸಾದ ಕೈ ಕಟ್ಟಕ್ಕೆ ದಾರ ಆಶಿಕಾ ಎಲ್ಲ ತೊಗೊಂಡ್ಲು. ನೀವು ಯಾರಾದರೂ ಈ ಥರ ಫ್ರೈಡೇ ಬರಬೇಕು ಅಂತಿದ್ರೆ ತುಂಬ ರಶ್ ಇರುತ್ತೆ, ನೋಡ್ಕೊಂಡು ಬರಬೇಕು. ಸ್ಪೆಷಲ್ ಕ್ಯೂನಲ್ಲೇ ಹೋಗ್ಬೇಕಾಗತ್ತೆ. ಮಂಗಳವಾರ ಅಮಾವಾಸ್ಯೆ ಈ ಥರ ಎಲ್ಲ ಬಂದರೆ ತುಂಬಾ ಒಳ್ಳೆಯದು. ಇದು ಹೊರಗಡೆ ಬಂದರೆ ಕಿಡಿ, ಒಳಗಡೆಯಿಂದ ಗರ್ಭಗುಡಿಲಿ ಅಮ್ಮನ ಮೂರ್ತಿ ಕಾಣಿಸುತ್ತೆ, ಮೂಲ ಉದ್ಭವ ದೇವತೆ. ಒಳಗಡೆ ಎಲ್ಲ ಫೋಟೋ ಹಿಡಿಯೋಗಿಲ್ವಲ್ಲ, ಅದಕ್ಕೆ ಸೊ ಕಿಂಡಿನೆಲ್ಲ ಇಟ್ಕೊಂಡ್ವಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆ ಎಲ್ಲರೂ ತೀರ್ಥ ಪ್ರಸಾದ ಎಲ್ಲ ತಗೊಂಡು ಬರ್ತಾ ಇದ್ದಾರೆ. ಹಾಗೆ ತುಂಬ ರುಚಿಯಾಗಿತ್ತು ಟೊಮ್ಯಾಟೊ ಬಾತು ಎಲ್ಲ ಟೇಸ್ಟ್ ಮಾಡಿದ್ವಿ. ನಾವಂತೂ ಎರಡು ಮೂರು ತೊಗೊಂಡೆಲ್ಲ ತಿನ್ಕೊಂಡ್ವಿ. ಬ್ರೇಕ್ಫಾಸ್ಟ್ ಟೈಮ್ ಆಗಿತ್ತಲ್ಲ ಅದಕ್ಕೂ ಅದಕ್ಕೋಸ್ಕರ. ಹಾಗೆ ರೂಪ ದೃಷ್ಟಿ ತಕ್ಕೊಂಡು ಅವಳು ನಿಂಬೆ ಹಣ್ಣಿಂದೆಲ್ಲ ಚುಚ್ತಿದ್ಲು ತ್ರಿಶೂಲಕ್ಕೆ. ಈ ಥರ ಬೀಗಗಳೆಲ್ಲ ಏನು ಕಟ್ಟಿರ್ತಾರೋ ಅದು ಏನಕ್ಕೆ ಅಂತ ನನಗೂ ಗೊತ್ತಿಲ್ಲ. ತುಂಬ ಕಡೆ ಎಲ್ಲ ಕಟ್ಟಿದ್ದಾರೆ ದೇವ್ರ ಮೂರ್ತಿ ಮುಂದೆ. ಹಾಗೆ ನಿಂಬೆಹಣ್ಣಿನ ದೀಪ ಹಚ್ತಾರೆ. ನೀವೇನಾದ್ರು ಒಂದು ಸಂಕಲ್ಪ ತೊಟ್ಕೊಂಡು ನಿಂಬೆಹಣ್ಣಿನ ದೀಪ ಹಚ್ಚಿದ್ರೆ ನಿಮಗೂ ಒಳ್ಳೇದಾಗತ್ತೆ. ಒಂಬತ್ತು ವಾರ, ಐದು ವಾರ, ಒಂಬತ್ತು ಮಂಗಳವಾರ, ಒಂಬತ್ತು ಶುಕ್ರವಾರ ಈ ಥರ ನೀವೇನಾದರೂ ಒಂದು ಸಂಕಲ್ಪ ತೊಟ್ಕೊಂಡು ಬೇಡ್ಕೊಂಡು ಹಚ್ಚಿದ್ರೆ ನಿಮ್ಮ ಕಾರ್ಯಗಳಲ್ಲಿ ನೆರವೇರುತ್ತೆ. ಹಾಗೆ ಸಂಕಲ್ಪನೂ ನೆರವೇರುತ್ತೆ, ನೀವು ಅಂದ್ಕೊಂಡಿದ್ದಾಗುತ್ತೆ. ತುಂಬಾ ಫಿಲಮ್ದು ಮುಹೂರ್ತಗಳೆಲ್ಲ ಇಲ್ಲೇ ನಡೆಯೋದು. ದೇವರನ್ನ ನಂಬಿದ್ರೆ ದೇವರು ಕೈ ಬಿಡಲ್ಲ ಅಂತ ಹೇಳಿ ತುಂಬ ಜನ ಇಲ್ಲಿಗೆ ಬರ್ತಾರೆ. ಎಷ್ಟು ಕ್ಯೂ ಇರುತ್ತೆ. ನೀವು ಅಮಾವಾಸ್ಯೆಗೆಲ್ಲ ಇಲ್ಲಿ ದೇವ್ರಿಗೆ ತಲೆ ಮೇಲಿಂದ ನೀರು ಹಾಕ್ತಾರೆ. ದೇವ್ರ ಮೂರ್ತಿ ಹತ್ರ ನಾವು ಕಾಲಿಗೆ ನಮಸ್ಕಾರ ಮಾಡಿದ್ರೆ ದೇವ್ರ ಮೇಲಿಂದ ನಮಗೆ ಅರ್ಶಿಣದ ನೀರು ಹಾಕ್ತಾರೆ. ಆ ಥರ ಹಾಕಿಸ್ಕೊಳ್ಳೋಕ್ಕೆ ತುಂಬ ಜನ ಕ್ಯೂ ಇರುತ್ತೆ. ಭಾನುವಾರ ಶುಕ್ರವಾರ ಮಾತ್ರನೇ ಹಾಕೋದು. ಅಮಾವಾಸ್ಯೆಗೂ ಹಾಕ್ತಾರೆ, ಹುಣ್ಣಿಮೆಗೂ ಹಾಕ್ತಾರೆ.
ಹಾಗೆ ಅಲಂಕಾರ ಅಂತೂ ದೇವ್ರ ಮೂರ್ತಿ ತುಂಬ ಚೆನ್ನಾಗಿರುತ್ತೆ. ಇದು ಯಾರೋ ತಗೊಂಡು ಹೋಗಿ ದೇವ್ರ ಪೂಜೆ ಮಾಡಿ ಇಟ್ಕೊಂಡ್ ಬಂದಿದ್ದ ಮೂರ್ತಿ ಇದು. ನೋಡಿ, ಈ ಥರ ಎಲ್ಲ ಸೀರೆ ಎಲ್ಲ ಉಡ್ಸಿ ಮಾಡ್ತಾರೆ. ಹಿಂದ್ಗಡೆ ಏನಿದೆ ಅದು ತುಲಾಭಾರ ನಡೆಸ್ತಾರೆ. ನೀವೇನಾದ್ರೂ ಹರಕೆ ಹೊತ್ಕೊಂಡ್ರೆ ತುಲಾಭಾರ ನಡೆಸ್ತೀವಿ ಅಂತ ಆ ಥರ ನೀವು ತುಲಾಭಾರ ಮಾಡಿಸ್ಬೋದು.
ಅವರೆಲ್ಲ ನಾವು ಓಡಾಡೋದು.
ಬೆಲ್ಲ, ಅಕ್ಕಿ ಈ ಥರ ಎಲ್ಲ ಕೊಟ್ಟು ತುಲಾಭಾರ ಮಾಡಿಸ್ಕೋಬೋದು. ನಾವ್ದು ಪೂಜೆ ಎಲ್ಲ ಆಗಿತ್ತು. ಕೃತಿಕಾ ಅವ್ರು ಇನ್ನೂ ಬಂದಿರಲಿಲ್ಲ, ಅವ್ರು ತುಂಬ ಟ್ರಾಫಿಕ್ ಆಗಿತ್ತು. ಸ್ಯಾಟರ್ಡೆ ವೀಕೆಂಡ್ಸ್ ಇರೋದ್ರಿಂದ ನಾವೆಲ್ಲ ಅಲ್ಲಿ ಕೂತ್ಕೊಂಡು ವೆಯ್ಟ್ ಮಾಡೋಣ ಅಂತಿದ್ವಿ. ಹಾಗೆ ಹಿಂದ್ಗಡೆ ಇರೋ ದೇವಸ್ಥಾನ ಎಲ್ಲ ನಮಸ್ಕಾರ ಮಾಡ್ಕೊಂಡು ಬಂದ್ಬಿಡೋಣ ಅಂತ ವಿಘ್ನೇಶ್ವರನ ದರ್ಶನ ಮಾಡಕ್ಕೆ ಹೋಗ್ತಾ ಇದ್ವಿ. ಮುಂಚೆನೇ ಎಂಟ್ರೆನ್ಸಲ್ಲೇ ನಿಮಗೆ ಬರೋವಾಗ ಸಾಯಿಬಾಬನ ದರ್ಶನ ಇರುತ್ತೆ. ಹಾಗೆ ಪೂಜಾ ಸಾಮಾನು ಏನಿದೆಯೋ ಅದನ್ನೆಲ್ಲ ಅಲ್ಲಿ ತಗೊಂಡು ನೀವು ಬಂದು ಫಸ್ಟು ತಡೆ ಒಡ್ಸ್ಕೋಬೇಕಾದ್ರೆ ಮೊದಲು ತಡೆ ಒಡಿಸ್ಬಿಟ್ಟು ಹಿಂದ್ಗಡೆ ಹೋಗಿ ಕೈ ಕಾಲೆಲ್ಲ ಮುಖ ತೊಳ್ಕೊಂಡಿದ್ದಾದ್ಮೇಲೆ ಮತ್ತೆ ನೀವು ಪೂಜಾ ಸಾಮಾನು ತೊಗೊಂಡು ಪೂಜೆ ಮಾಡಿಸ್ಬೇಕಾಗತ್ತೆ. ಕೈ ಕಾಲೆಲ್ಲ ತೊಳ್ಕೊಂಡು ಹಿಂದ್ಗಡೆಯಿಂದ ಹೋಗಿ ನಾವು ವಿಘ್ನೇಶ್ವರನ ದರ್ಶನ ಮಾಡಿಕೊಂಡು ಮಂಗಳಾರತಿ ಎಲ್ಲ ತೊಗೊಂಡು ಬಂದ್ವಿ. ನೋಡ್ರೆ ರೂಪ ಅವ್ರು ಕಾಣಿಸ್ತಿಲ್ಲ, ನಾವು ಶೂಟ್ ಮಾಡ್ಕೊತ ಮಾಡ್ಕೊತ ಮುಂದಕ್ಕೆ ಬಂದ್ಬಿಟ್ಟಿದ್ವಿ. ಅವ್ರು ತಡೆ ಹೊಡ್ಸೋಕೆ ಹೋಗಿದ್ರಲ್ಲ, ಸ್ವಲ್ಪ ನಿಧಾನ ಆಯ್ತು ಅವ್ರದ್ದು. ಹಾಗೆ ಬಂಡೆನಲ್ಲೇ ಇರುವಂಥ ದೇವರಿದು ಮೂಲ ಉದ್ಭವ ದೇವರು. ಕೆಂಪೇಗೌಡ ಅವರ ಕನಸಲ್ಲಿ ಬಂದು ಈ ಥರ ನೆಲೆ ನೆಲೆಸ್ತೀನಿ ಅಂತ ಹೇಳಿ ದೇವಸ್ಥಾನ ತುಂಬ ಫಸ್ಟು ಚಿಕ್ಕದಾಗಿತ್ತು. ಅದಾದಮೇಲೆ ಅವರು ತುಂಬಾ ಶಿವಣ್ಣ ಅನ್ನೋರು ಏನು ಮೇನ್ ಇನ್ಚಾರ್ಜ್ ತೊಗೊಂಡಿದ್ದಾರೆ. ನಡ್ ಆಗಿನ ಕಾಲದಿಂದ ಆರು ತಲೆಮಾರಿಂದ ಏನು ನಡ್ಸ್ಕೊ ಬಂದಿದ್ದಾರೆ, ಅವರು ತುಂಬಾ ಚೆನ್ನಾಗಿ ನಡ್ಸ್ಕೊಂಡು ನಡ್ಸ್ಕೊಂಡು ಬಂದಿದ್ದಾರೆ.
ಇಲ್ಲೆಲ್ಲ ತುಂಬಾ ಫಿಲ್ಮ್ ಇಂಡಸ್ಟ್ರೀಸ್ ಎಲ್ಲ ಬಂದಿರ್ತಾರೆ, ಅವ್ರ ಫೋಟೋಸ್ ಎಲ್ಲ ಹಾಕಿದ್ದಾರೆ ಇಲ್ಲಿ.
ವೆಲ್ ಮೇಂಟೈನ್ ಆಗಿ ದೊಡ್ಡ ದೇವಸ್ಥಾನ ಎಲ್ಲ ಕಟ್ಟಿದ್ದಾರೆ. ಅದು ಬಂದಿರೋ ಅಂಥ ಇದರಲ್ಲೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಷ್ಟು ನೋಡೋಕೆ ಎರಡು ಕಣ್ಣು ಸಾಲಲ್ಲ. ಹಾಗೆ ಹಿಂದ್ಗಡೆ ಏನಿದೆ ಈ ದೇವಸ್ಥಾನದಲ್ಲಿ ಕಣ್ದೃಷ್ಟಿ ಯಾರದೇ ಆಗಿರಲಿ ಏನೇ ಆಗಿರಲಿ ಅದ್ರದ್ದು ಬೊಟ್ಟಿಡ್ಸ್ಕೊಂಡ್ರೆ, ಕಪ್ಪು ಬೊಟ್ಟಿಡ್ಸ್ಕೊಂಡ್ರೆ ಹಣೆಗೆ ಯಾರದೇ ಕಣ್ದೃಷ್ಟಿ ಬಿದ್ದಿದ್ರು ಹೋಗುತ್ತೆ ಅಂತ ಕಪ್ಪು ಬೊಟ್ಟಿಡ್ತಾರೆ. ಅಲ್ಲಿ ಇಡ್ಸ್ಕೊಂಡು ಬಂದ್ವಿ. ಹಾಗೆ ಮುನೇಶ್ವರ ಸ್ವಾಮಿ ದರ್ಶನ ಮುಗಿಸ್ಕೊಂಡು ಎಲ್ಲಮ್ಮನ ದೇವಸ್ಥಾನ ದರ್ಶನನೂ ಮಾಡ್ಕೊಂಡ್ವಿ. ಎಲ್ಲಮ್ಮಂದು ಅಷ್ಟೇ ಬಂಡೆಕಲ್ಲು ಬೆಳೀತಿದೆ, ತುಂಬ ಚೆನ್ನಾಗಿದೆ ನೋಡೋಕ್ಕಂತೂ. ತುಂಬಾ ಸತ್ಯವಾದಂಥ ತುಂಬ ಫಿಲಮ್ ಮುಹೂರ್ತಗಳೆಲ್ಲ ಇಲ್ಲೇ ನಡೆಯೋದು. ಈ ಆನೆದು ಏನಿದೆ ಬಂಡೆಕಲ್ಲು, ಆ ಮುಂದೆಗಡೆನೆ ದೇವ್ರದ್ದು ಮೂರ್ತಿ ಬಂದಿರೋದು, ಮೂಲ ಉದ್ಭವ ದೇವರು. ನೋಡಿ ಎಲ್ಲಮ್ಮಂದು ಬಂಡೆಕಲ್ಲು ಬೆಳೀತಾ ಇದೆ. ಕೃತಿಕಾ ಅವರೆಲ್ಲ ಸ್ವಲ್ಪ ನಿಧಾನಕ್ಕೆ ಬಂದರು. ನಾವು ಪೂಜೆ ಎಲ್ಲ ಮುಗ್ದಿದ ನಂತರ ಅವರು ತಡೆ ಎಲ್ಲ ಹೊಡೆಸ್ಕೊಂಡು ಕಣ್ದೃಷ್ಟಿ ಬೊಟ್ಟಿಡ್ಸ್ಕೊಂಡು ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಪೂಜೆ ಮಾಡಿಸ್ಕೊಂಡು ಬಂದರು. ಅನ್ವಿಕಾ ನಮ್ಮ ಜೊತೆನೇ ಬಂದಿದ್ಲು. ಎಲ್ಲರೂ ಸೇರಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು.
ಇರಪ್ಪ, ಮಾಡ್ತಾ ಇದೀನಿ.
ಆ ದಿನ ಹೇಗೆ ಕಳೀತು ಅನ್ನೋದೇ ಗೊತ್ತಾಗಲಿಲ್ಲ.
ಅನ್ವಿಕಾ, ಅನ್ವಿಕಾ.
ಮಧ್ಯಾಹ್ನ ಆಗಿತ್ತು. ಎಲ್ಲರೂ ಸೇರಿ ಟೊಮೆಟೊ ಬಾತ್ ಮತ್ತೊಂದ್ಸಲಿ ಪ್ರಸಾದ ಇಸ್ಕೊಂಡು ತಿಂದ್ವಿ. ಈ ಥರ ಬಂದಿರೋದ್ರಿಂದ ನಮಗೂ ತುಂಬ ಖುಷಿ ಆಯಿತು. ಬಂಡಿ ಮಹಾಂಕಾಳಮ್ಮನ ದರ್ಶನ ತುಂಬಾ ಚೆನ್ನಾಗಾಯಿತು. ಹಾಗೆ ಅಲ್ಲೆಲ್ಲ ಫೋಟೋಶೂಟ್ ಎಲ್ಲ ಮಾಡ್ಕೊಂಡ್ವಿ, ಚೆನ್ನಾಗಿತ್ತು ನಮಗೆ ಅದು ಅವತ್ತಿನ ದಿವಸ ಆಗಿದ್ದಂಥ ಅನುಭವ. ಯಾರಾದರೂ ಹೋಗಬೇಕು ಅಂತಿದ್ರೆ ಮಂಗಳವಾರ ಶುಕ್ರವಾರ ಹೋದರೆ ತುಂಬ ರಶ್ ಇರುತ್ತೆ. ಸ್ಪೆಷಲ್ ಕ್ಯೂನಲ್ಲಿ ಹೋಗಿ ಮಾಮೂಲಿ ಮಂಗಳವಾರ ಶುಕ್ರವಾರ ಭಾನುವಾರ ಬಿಟ್ಟು ಮಿಕ್ಕಿದಂಥ ದಿವಸದಲ್ಲಿ ಹೋದರೆ ನಿಮಗೆ ಆವಾಗ ಸ್ವಲ್ಪ ಫ್ರೀ ಅನಿಸುತ್ತೆ. ಅದರ್ವೈಸ್ ಇಲ್ಲ ಅಂತಂದರೆ ತುಂಬಾ ರಶ್ ಇರುತ್ತೆ. ಇಲ್ಲಿ ತನಕ ನಾನು ವೀಡಿಯೋ ನೋಡಿದ್ದೀನಿ, ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Until then take care friends. ಹಾಗೆ ಇನ್ನು ಯಾರೂ ನನ್ನ ವೀಡಿಯೋಸ್ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ವೀಡಿಯೋಸ್ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.